ಇವತ್ತು ನಾನು ಸಾಸಿವೆ ಪುಡಿ ಚಿತ್ರಾನ್ನ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ ಪುಡಿ, ಗೋಡಂಬಿ, ಶೇಂಗಾ, ಆಮೇಲೆ ಉದ್ದಿನಬೇಳೆ, ನೆಕ್ಸ್ಟು ನಿಂಬೆಹಣ್ಣು, ಕೊನೆಯದಾಗಿ ಇಂಗು. ಇಷ್ಟು ಸಾಮಗ್ರಿಗಳು ನಮಗೇನೆಂದರೆ ಬೇಕಾಗತ್ತೆ. ಈ ಒಂದು ಬಾಣಲೆ ತೊಗೊಂಡಿದ್ದೀನಿ. ಬಾಣಲೆಗೆ 3 ಸೌಟ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ ನಂತರ ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ಳೋಣ. ಸಾಸಿವೆ ಜೀರಿಗೆ ಸಿಡಿದ ನಂತರ ಅದಕ್ಕೆ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಇಂಗು ಹಾಕ್ಕೊಂಡ ನಂತರ ಈಗ ಉದ್ದಿನಬೇಳೆ, ಶೇಂಗಾ, ಆಮೇಲೆ ಗೋಡಂಬಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಸ್ವಲ್ಪ ಹುರ್ಕೋಬೇಕಿದು ಕೆಂಪು ಬಣ್ಣ ಬರೋವರೆಗೂ. ನೋಡಿ, ಅದೆಲ್ಲ ಒಗ್ಗರಣೆಗೆ ಹಾಕ್ಕೊಂಡಿರೋದೆಲ್ಲ ಕೆಂಪಗಾದ ತಕ್ಷಣ ನಾವು ಮೆಣಸಿನ್ಕಾಯಿನ ಸೇರಿಸ್ಕೋಬೇಕು. ಮೆಣಸಿನ್ಕಾಯಿನೂ ಏನಂತಂದರೆ ಚೆನ್ನಾಗಿ ಹುರ್ಕೋಬೇಕು. ಈಗ ಮೆಣಸಿನ್ಕಾಯಿ ಕೂಡ ಆಗಿದೆ. ಈಗ ನಾನು ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮುಂಚೆನೇ ಹಾಕಿದ್ರೆ ಅದು ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಎಲ್ಲ ಫ್ರೈ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಲಾಸ್ಟ್ಗೆ ಅರಿಶಿನ ಪುಡಿನ ಸೇರಿಸ್ಕೊಂಡೆ. ಈಗ ಕೊತ್ತಂಬರಿ ಸ್ವಲ್ಪ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕೊನೆಗೂ ಏನಂತಂದರೆ ಲಾಸ್ಟ್ಗೂ ಕೂಡ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ತೀನಿ. ಇದೆಲ್ಲನೂ ಇನ್ನೊಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಈಗ ಇದು ರೆಡಿಯಾಗಿದೆ. ನಾನು ಅನ್ನನ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ. ಸೊ ನಾನು ಇದಕ್ಕೆ ಅನ್ನನ ಸೇರಿಸ್ತಾ ಇದ್ದೀನಿ. ಅನ್ನ ಏನಂತಂದರೆ ಜಾಸ್ತಿ ಬಿಸಿ ಇರಬಾರ್ದು. ನೀವು ಅನ್ನ ಏನಂದರೆ ಆರಿರಬೇಕು. ಆರಿದ ನಂತರ ನಾವು ಇದನ್ನು ಕಲಿಸ್ಬೇಕು. ಬಿಸಿ ಇದ್ದಾಗೇ ಕಲಸಿದ್ರೆ ಅದೆಲ್ಲ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಈ ಥರ ಎಲ್ಲ ಅನ್ನನ ಆ ಬಾಣಲೆಗೆಲ್ಲ ಹರಡ್ಕೊಂಡು ಆರೋ ತನಕ ಒಂದು 5 ಮಿನಿಟ್ಸ್ ಬಿಟ್ಟ ನಂತರ ಕಲಿಸ್ಕೊಳ್ಳೋಣ.
ನೋಡಿ, ಅನ್ನನೆಲ್ಲ ಹಾಕ್ಕೊಂಡು ಈ ಥರ ಹರಡ್ಬಿಡಬೇಕು. ಒಂದು 5 ಮಿನಿಟ್ಸ್ ಆರ್ಕೊಂಡ್ಬಿಡುತ್ತೆ. ಆರಿದ ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು, ಆಮೇಲೆ ಸಾಸಿವೆ ಪುಡಿ. ಸಾಸಿವೆ ಪುಡಿ ಏನಂತಂದರೆ 1 ಟೇಬಲ್ ಸ್ಪೂನನ್ನು ಹಾಕೋಬೇಕು. ಆಮೇಲೆ ನಿಂಬೆಹಣ್ಣನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಗಂಟಿಲ್ದೇ. ಈಗೆಲ್ಲ ಐಟಮ್ಸು ಹಾಕ್ಕೊಳ್ಳೋದಾಯಿತು. ಈಗ ಎಲ್ಲ ಮಿಶ್ರಣನೂ ನಾವೇನು ಮಾಡಬೇಕು, ಕರೆಕ್ಟಾಗಿ ಗಂಟಿಲ್ದೇ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಎಲ್ಲ ಕಲಿಸ್ಕೊಂಡೆ. ನಾನು ಆಗಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಎತ್ತಿಟ್ಕೊಂಡಿದ್ದೆ. ಸೊ ಮೇಲ್ಗಡೆ ಏನಂದರೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ರೆಡಿ ಟು ಸರ್ವ್. ಚಿತ್ರಾನ್ನ ಏನಂದರೆ ರೆಡಿ ಆಯಿತು.